ಇತಿಹಾಸ ಪ್ರಸಿದ್ಧ ತೀರ್ಥಹಳ್ಳಿಯ ರಾಮೇಶ್ವರ ಜ ಜಾತ್ರೆ ಇವತ್ತಿನಿಂದ ಆರಂಭ ಆಗಿದೆ. ಆ್ಯಕ್ಚುಲಿ ಇವತ್ತು ರಾಮೇಶ್ವರ ಕೊಂಡದಲ್ಲಿ ಸ್ನಾನ, ನಾಳೆ ರಥೋತ್ಸವ, ನಾಡ್ದು ತೆಪ್ಪೋತ್ಸವ. ಪರಶುರಾಮ ತನ್ನ ಮಾತೃಹತ್ಯೆಯ ಪಾಪವನ್ನು ತೊಳೆದುಕೊಂಡಂಥ ಜಾಗ ಇದು ಅಂತ ಒಂದು ಐತಿಹ್ಯ ಇದೆ. ಹಾಗಾಗಿ ಎಳ್ಳಮಾವಾಸ್ಯೆಯ ದಿನ ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ತಾಲೂಕು ಮಾತ್ರ ಅಲ್ಲ, ಬೇರೆ ಬೇರೆ ಚಿಕ್ಕಮಗಳೂರು, ಶಿವಮೊಗ್ಗ, ಬೇರೆ ಬೇರೆ ಭಾಗದಿಂದಲೂ ಕೂಡ ಸಾವಿರಾರು ಜನ ನಂಬಿಕೆಯನ್ನಿಟ್ಟು ಬರ್ತಾ ಇದ್ದಾರೆ ವರ್ಷ ಪ್ರತಿ ವರ್ಷ. ಈ ವರ್ಷ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇದೆ. ನಾವು ಸಮಿತಿಯವರೆಲ್ಲ ಸೇರಿ ಸುಮಾರು ಆರು ಲಕ್ಷಕ್ಕಿಂತ ಹೆಚ್ಚು ವೆಚ್ಚದ ಸಿಡಿಮದ್ದುಗಳನ್ನು ಹಾರಿಸ್ತಾ ಇದ್ದೀವಿ ಇವತ್ತು ರಾಮೇಶ್ವರನ ತೆಪ್ಪೋತ್ಸವದ ದಿನ. ಆ ಮರಳು ದಿಬ್ಬದ ಮೇಲೆ ಅಕ್ಷರಶಃ ಒಂದು ಇಪ್ಪತ್ತೈದು ಸಾವಿರ ಜನ ಕೂತು ಆ ದೃಶ್ಯವನ್ನು ಕಣ್ತುಂಬ್ಕೊಳ್ತಾ ಇರ್ತಾರೆ. ಇದು ತೀರ್ಥಹಳ್ಳಿಯಲ್ಲಿ ವರ್ಷದಿಂದ ವರ್ಷಕ್ಕೆ ಭಾರಿ ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇದೆ, ಜನ ಸೇರ್ತಾ ಇದ್ದಾರೆ. ಎಲ್ಲ ವ್ಯವಸ್ಥೆಗಳು ಇವತ್ತು ಈಗ ಸ್ವಲ್ಪ ಹೊತ್ತಿನ ಮೊದಲು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದೆ. ಇವತ್ತು ಕನಿಷ್ಠ ಒಂದು ಹತ್ತು ಸಾವಿರ ಜನಕ್ಕೆ ಇಲ್ಲಿ ಬಂದು ಹೊಳೆಯ ನದಿ ಹತ್ರ ಸ್ನಾನ ಮಾಡಿ ಇಲ್ಲಿ ಬಂದಂಥ ಎಲ್ಲ ಭಕ್ತರಿಗೂ ಅತ್ಯಂತ ರುಚಿಕಟ್ಟಾದಂಥ ಊಟ ಹಾಕ್ತಾರೆ. ಅದು ಪ್ರತಿ ವರ್ಷ ಸುಮಾರು ಹದಿನೈದು ವರ್ಷದಿಂದ ನಡೀತಾ ಇದೆ. ಬೆಳಿಗ್ಗೆ ಸುಮಾರು ಐದು ಗಂಟೆ ಗಂಟೆಯಿಂದಲೇ ಅಲ್ಲಿ ಸ್ನಾನಕೊಂಡದಲ್ಲಿ ಸ್ನಾನ ಶುರುವಾಗುತ್ತೆ. ಅವರೆಲ್ಲರಿಗೆ ಬಂದಂಥವರಿಗೆ ನಾಲ್ಕೈದು ಸಾವಿರ ಜನಕ್ಕೆ ನಮ್ಮ ದಾನಿಗಳೊಬ್ಬರು ಅತ್ಯುತ್ತಮವಾಗಿರ್ತಕ್ಕಂಥ ಉಪಹಾರವನ್ನು ಬೇರೆ ಬೇರೆ ಬಗೆಯ ತಿನಿಸುಗಳನ್ನು ಕೊಟ್ಟು ಉಪಹಾರವನ್ನು ಕೊಟ್ಟು ಕೃತಾರ್ಥರಾಗಿದ್ದಾರೆ. ಅಂದರೆ ಯಾರ್ಯಾರಿಗೆ ಏನೇನು ರಾಮೇಶ್ವರ ಮನಸ್ಸಿನಲ್ಲಿ ಕೊಡ್ತಾನೋ ಅವೆಲ್ಲವೂ ಕೂಡ ಇಲ್ಲಿ ಪವಾಡದ ರೂಪದಲ್ಲಿ ನಡೀತಾ ಇದೆ. ಹಾಗಾಗಿ ಎಲ್ಲರೂ ಬರಬೇಕು, ಅತ್ಯಂತ ಶಾಂತಿಯುತವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನಾನು ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಪರಶುರಾಮ ಪ್ರತಿಷ್ಠಿತ ದಕ್ಷಿಣದ ಕಾಶಿ ಎಂದು ಪ್ರಸಿದ್ಧವಾದ ತೀರ್ಥಹಳ್ಳಿಯ ರಾಮೇಶ್ವರ ದೇವಸ್ಥಾನ ಜಾತ್ರೆ ವರ್ಷದಿಂದ ವರ್ಷಕ್ಕೆ ಅಬ ವಿಶೇಷ ರೀತಿಯಲ್ಲಿ ನಡೀತಾ ಇದೆ. ಈ ವರ್ಷ ಅದಕ್ಕೆ ವಿಶೇಷವಾಗಿ ಹೊಸ ವರ್ಷದ ಆಚರಣೆ ಮತ್ತು ತೆಪ್ಪೋತ್ಸವ ಎಲ್ಲ ಒಂದೇ ದಿವಸ ನಡೀತಾ ಇದೆ. ಸುಮಾರು ಒಂದು ಲಕ್ಷ ಜನ ಭಾಗವಹಿಸುವ ನಿರೀಕ್ಷೆ ಇದೆ. ಎಲ್ಲ ಸಮಿತಿಗಳು ಇದರಲ್ಲಿ ವಿವಿಧ ಸಮಿತಿಗಳ ಶಾಸಕರ ಅಧ್ಯಕ್ಷತೆಯಲ್ಲಿ ಹಾಗೂ ಮಾಜಿ ಶಾಸಕರ ಗೌರವಾಧ್ಯಕ್ಷತೆಯಲ್ಲಿ ವಿವಿಧ ಸಮಿತಿಗಳನ್ನ ರಚಿಸಿಕೊಂಡು ನಾವು ಎಲ್ಲರೂ ಅತ್ಯಂತ ಒಗ್ಗಟ್ಟಿನಿಂದ ಅತ್ಯಂತ ಸಂತೋಷದಿಂದ ಈ ಜಾತ್ರೆಯನ್ನು ಆನಂದಿಸಿದ್ವಿ. ನಮ್ಮೂರು ಜಾತ್ರೆ ಅಂತ ನಾವು ಖುಷಿ ಪಡ್ತಾ ಇದ್ವಿ. ಈ ಸಾರಿ ನಾವು ಸಿಡಿಮದ್ದು ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ವ್ಯವಸ್ಥೆ ಮಾಡಿದ್ದು, ಆಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದು ಮನಮೋಹನ್ ಸಿಂಗ್ ಅವರ ಶೋಕಾಚರಣೆ ಪ್ರಯುಕ್ತ ಅದನ್ನು ನಿಲ್ಲಿಸಿದ್ವಿ. ಮತ್ತೆಲ್ಲ ಧಾರ್ಮಿಕ ಕಾರ್ಯಕ್ರಮಗಳು, ಸಿಡಿಮದ್ದು ಪ್ರದರ್ಶನ, ತಪೋತ್ಸವ ಎಲ್ಲ ಎಲ್ಲ ರೀತಿ ಹೋದ ವರ್ಷ ಕಳೆದ ಬಾರಿಗಿಂತ ಈ ಸಲ ವಿಶೇಷವಾಗಿದೆ. ಧನ್ಯವಾದಗಳು.
ರಾಮೇಶ್ವರ ದೇವಸ್ಥಾನದ ಸ್ನಾನ ದಿನ ಇವತ್ತಿನ ದಿನ ಬಂದ್ಬಿಟ್ಟು ಒಂದು ಹತ್ತು ಸಾವಿರ ಜನದ ಊಟದ ವ್ಯವಸ್ಥೆನ ಮಾಡಿದ್ದೀವಿ.
ನಾಳೆನೂ ಹತ್ತರಿಂದ ಹನ್ನೆರಡು ಸಾವಿರ ಜನ ಊಟದ ವ್ಯವಸ್ಥೆ ಮಧ್ಯಾಹ್ನದ ಹೊತ್ತಿರುತ್ತೆ. ನಾಡ್ದು ಬಂದುಬಿಟ್ಟು ಒಂದು ಹನ್ನೆರಡರಿಂದ ಹದಿಮೂರು ಸಾವಿರ ಜನದ ಊಟದ ವ್ಯವಸ್ಥೆ ನಡೆಯುತ್ತೆ ದಿನನಿತ್ಯನೂ. ದಿನನಿತ್ಯ ಮಧ್ಯಾಹ್ನ ಮಾತ್ರ ಊಟದ ವ್ಯವಸ್ಥೆ ಇರುತ್ತೆ. ತೆಪ್ಪೋತ್ಸವದ ಕಾರ್ಯಕ್ರಮದ ದಿನ ಒಂದು ಲಕ್ಷ ಜನ ಸೇರೋ ನಿರೀಕ್ಷೆ ಇದೆ ಇಲ್ಲಿ.
ಸಂಜೆ ತೆಪ್ಪೋತ್ಸವ ಹೊತ್ತಿಗೆ ಒಂದು ಲಕ್ಷ ಜನ ಸೇರುವ ನಿರೀಕ್ಷೆ ಇದೆ.
ಒಂದು ಇದೆ.
ನಾವು ಈ ಅನ್ನ ಸಂತರ್ಪಣೆಯನ್ನು ಕಳೆದ ಹದಿನಾಲ್ಕು ವರ್ಷಗಳಿಂದ ಮಾಡ್ಕೊಂಡ್ಬರ್ತಿದ್ದೀವಿ, ಅನ್ನದಾಸೋಹ ಮಿತ್ರವೃಂದ ಅಂತೇಳಿ. ಇದಕ್ಕೆ ಏನಂತ ಹೇಳಿದರೆ ಎಲ್ಲ ಟೀಮ್ ವರ್ಕೆ, ಎಲ್ಲರೂ ವಾಲಂಟಿಯರ್ಸ್ ಆಗಿ ಬಂದು ಕೆಲಸ ಮಾಡೋರು, ಯಾರೂ ಸಂಬಳಕ್ಕಾಗಿ ಕೆಲಸ ಮಾಡಲ್ಲ, ಎಲ್ಲರೂ ವಾಲಂಟಿಯರ್ಸ್. ಮತ್ತು ಅದಕ್ಕಿಂತ ಜಾಸ್ತಿ ಅಂತ ಹೇಳಿದರೆ ನಾವು ತಾಲೂಕಿನ ಪ್ರತಿ ಹಳ್ಳಿ ಹಳ್ಳಿಗೂ ಹೊರೆ ಕಾಣಿಕೆ ಗಾಡಿ ಕಳಿಸ್ತೀವಿ. ಅವ್ರು ಕೊಡೋ ಸ್ಪಂದನೆಯೇ ನಾವು ಈ ರೀತಿ ಒಂದು ಯಶಸ್ಸಾಗಿ ನಡೆಸಲಿಕ್ಕೆ ರಾಮೇಶ್ವರನ ಅನುಗ್ರಹ.